ಆ ಅಂಕಲ್ ನೋಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಾವ್ರೆ. ದಿಯಾ ಐತೆ.
ಐತೆ ಐತೆ.
ನೀರು ಕುಡಿತಾ ಐತೆ.
ನೀರು ಕುಡಿತಾ ಇತ್ತು.
ಇವರೇ ಹೇಳಿದ್ದು.
ನಾನು ಕೊಟ್ಟಿರೋದಮ್ಮ, ನನ್ನ ಪ್ರೊಫೈಲ್ ಅಮ್ಮ ಅದು. ಹಾಂ, ನಾನು ಕೊಟ್ಟಿರೋದು.
ಕೊಳಕ್ಮಂಡ್ಲನಾ? ನೀರು ಹಾಕೊಂಡ್ಬಿಡ್ಲಾ?
ಹಾಕು ನೀರು.
ಈ ಕಡೆ ಬರ್ತಾ ಇತ್ತು.
ನೀರು ಹಾಕು.
ಆ ಕಡೆ ಅಯ್ಯೋ, ಹುಷಾರ್ ಕಣೋ.
ನಮ್ಮ ಹಂಗೆ ಬನ್ನಿ. ನಾನಿದ್ದು, ನೀನು ಬರಬೇಡ, ಫೋನ್ ಕೊಡು, ನೀನು ಹಂಗೆ ಕೊಡ್ತೀನಿ ಅಂತ. ಎಷ್ಟೊತ್ತಾಯ್ತು ಲೋಕಿ ಬಂದಿದ್ದು?
ಒಂದು 10-15 ನಿಮಿಷ ಆಯ್ತು ಅಷ್ಟೇ.
ಆ ಅಂಕಲ್ ನೋಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಾವ್ರೆ. ದಿಯಾ ಐತೆ.
ಐತೆ ಐತೆ.
ನೀರು ಕುಡಿತಾ ಐತೆ.
ನೀರು ಕುಡಿತಾ ಇತ್ತು.
ಕುಡ್ದಿದ್ದಾಯ್ತಾ ಬಂಗಾರಿ? ಜೈ ಶ್ರೀರಾಮ್.
ಅಪ್ಪನೂ ಐತೆ.
ಏ ಬಂಗಾರಿ.
ಐತೆ ಮನ್ ಕೈಗೆ.
ಹ್ಞೂ, ಆಯ್ತಪ್ಪ, ಕೋಪ ಮಾಡ್ಕೋಬೇಡ ಬಂಗಾರಿ. ಕೇಳಿಸ್ತಾ ಆಯ್ತಾ ಸೌಂಡು?
ಈಗ ಕೇಳಿಸ್ತಾ.
ನೀನು ಅಷ್ಟು ದೂರ ಹೋಗುದಿಲ್ಲ, ಬಾ ಇನ್ನೊಂದ್ ಸ್ವಲ್ಪ ಹತ್ರ. ಒಂದ್ ಸ್ವಲ್ಪ ನೀರು ಕೊಡು ಲೋಕಿ. ಒಂದ್ ಜಗ್ಗಲ್ಲಿ ನೀರು ಕೊಡು ಸಾಕು. ಕೊಡು ಕೊಡು ಕೊಡು. ಯಾಕೆ ನೀರು ಕೇಳಿದೆ ಅಂದ್ರೆ ಹೇಳ್ತೀನಿ ನಾನು.
ಹ್ಞೂ, ಕತ್ ಇದು ಮಾಡ್ತಾ.
ಹಿಡ್ಕೊಂಬಿಟ್ರು.
ಏನ್ ಗೊತ್ತಾ, ಅದ್ರ ಜೊಲ್ಲೆಲ್ಲ ಇಡೀ ಬಾಡಿ ಎಲ್ಲ ಬಿಟ್ಟಿರುತ್ತೆ ಅವ್ನೆ.
ಹೌದು ಹೌದು ಹೌದು.
ಅದು ಒಂದೇ ಒಂದು ಕಾರಣಕ್ಕೆ ನಾ ಏನ್ ಮಾಡ್ತೀನಿ, ಈ ಹಾವನ್ನು ಮಾತ್ರ ಇಮಿಡಿಯೇಟ್ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತೀನಿ.
ಗ್ಲೌಸ್ ಗ್ಯೂಸ್ ತರಬೇಕಾಯ್ತು.
ಇಲ್ಲ ಇಲ್ಲ ಇಲ್ಲ.
ಇದು ಡಬ್ಬ ತೆಗಿಬೇಕಾ?
ಅಂಕಲ್ ಇಲ್ಲೇ ಇದ್ದೀರಿ.
ಡಬ್ಬ ತೆಗಿಬೇಕಾ?
ಬೇಡ ಇರು, ಬೇಡ ಇರೀ, ಆ ಕಡೆ ಬರ್ತೀನಿ ಇರು.
ಈ ಕಡೆ ಇರಿ ಇರಿ ಇರಿ.
ಹಾ, ಅದನ್ನ ಹಂಗೆ ನೀರ್ ಹತ್ರ ಬಾಲ. ಆ ಡಬ್ಬ ತಗೊಂಬರ್ರಿ ಒಂದ್ ಸ್ವಲ್ಪ.
ಶ್ರೇಯಸ್, ಚಿನ್ನಿನ.
ಕೊಳಕಮಂಡ್ಲ ಅಲ್ಲಿ ದೇವಸ್ಥಾನ ಹತ್ರ ಇಟ್ಕೊಂಡ್ ಬಂದಿದ್ದು. ಏನು ಅಲ್ಲಿ ಇರೋರು ಓಡ್ತಾರೆ ಹಾವು ಅಂತ ಹೇಳಿದ್ರೆ ನೋಡ ಅವ್ನಿಗೆ ಎಷ್ಟು ಕೋಪ ಅವನಿಗೆ.
ನೋಡಿ. ಜೈ ಶ್ರೀರಾಮ್. ಇರೋ, ಕೋಪ ಮಾಡ್ಕೋಬೇಡ, ಇನ್ನೊಂದು ಸ್ವಲ್ಪ ಹೊತ್ತು ಹೋಗೋಣ ಕಾಡಿಗೆ. ಜೈ ಶ್ರೀರಾಮ್. Save animal, save nature.